ಇನ್ನು ಇನ್ನೊಂದು ನಮ್ಗೆ sudeep ಸರ್ನ ನೋಡೋದಕ್ಕೆ ಕಷ್ಟ ಆಗಿದ್ದು ಅವರ ಅಮ್ಮ ಎಕ್ಸ್ಪೈರ್ಡ್ ಆದ ಟೈಮಲ್ಲಿ. ಯೂಶ್ವಲಿ ಎಲ್ಲರೂ ತೋರ್ಪಡಿಕೆ ಜಾಸ್ತಿ. ನಾನ್ ನಾನಿವಾಗ ನನ್ನ ಅಮ್ಮನ ಇಷ್ಟಪಡ್ತೀನಿ ಅಂದಾಗ ಅದನ್ನ ಪ್ರತಿದಿನ ತೋರಿಸ್ಕೊಳ್ಳೋದು ಮದರ್ಸ್ ಡೇಗೆ ಅಥವಾ ಮನೇಲಿದ್ದಾಗ ನೋಡಿ ಎಷ್ಟು ಲವ್ ಮಾಡ್ತೀನಿ. ಬಟ್ ಅವ್ರು ಯಾವತ್ತೂ ತೋರ್ಸ್ಕೊಂಡಿಲ್ಲ ಅದನ್ನ. But when she passed away ಅವತ್ತೇ ಗೊತ್ತಾಗಿದ್ದು ಅವ್ರು ಅವ್ರನ್ನ ಎಷ್ಟು ಇಷ್ಟಪಡ್ತಾರೆ ಅಂತ ಹೇಳ್ಬಿಟ್ಟು. ಮನೆಯಲ್ಲೂ ಆಗ್ಲಿ ಆ ಚೇರ್ ಅಂಡ್ ರೀಸೆಂಟ್ಲಿ ಇವಾಗ ಒಂದು ರಿಯಾಲಿಟಿ ಶೋ ಅಲ್ಲೂ ಕೂಡ ಅವರ ಅಮ್ಮನ ಮೂರ್ತಿ ಕೊಟ್ಟಾಗ ಎಷ್ಟು ಅವರು ಅತ್ತು ಬಿಟ್ರು.
Actually we miss her today also. ಇವತ್ವರೆಗೂ ಅಣ್ಣ ರಿಕವರ್ ಆಗಿಲ್ಲ ಆ ಫೇಸಿಂದ. ಫುಲ್ ಫ್ಯಾಮಿಲಿ ಒಂದು ಲವ್ ಆದ್ರೆ ಅಮ್ಮಗೆ ಅಣ್ಣನೇ ಒಂದು ಸಪ್ರೇಟ್ ಲವ್. ಏನೇ ವಿಷಯ ಇದ್ರು ಅಮ್ಮ ಅಣ್ಣ ಹತ್ರ ಶೇರ್ ಮಾಡೋರು, ಮಿಕ್ಕಿದ ಯಾರ ಜೊತೆನೂ ಶೇರ್ ಮಾಡ್ತಾ ಇರ್ಲಿಲ್ಲ. ಏನೇ ಇದ್ರು ಮನ್ಸಲ್ಲಿ ಎಲ್ಲ ಶೇರ್ ಮಾಡೋರು. ಅಣ್ಣನೂ ಅಷ್ಟೇ. ಅದ್ ಬಾಂಡಿಂಗು ಮಗ ತಾಯಿದು ನಾನ್ ವಿಟ್ನೆಸ್ ಮಾಡಿದೀನಲ್ಲ, ಪ್ರೀತಿ ಚಾನ್ಸೇ ಇಲ್ಲ. ನೆಕ್ಸ್ಟ್ ಅಣ್ಣಗೆ ಯಾರಿಂದನ ಸಿಗ್ಬೇಕು ಅಂದ್ರೆ ಆಗಲ್ಲ. ಬಟ್ ಅವರು ರಿಕವರ್ ಆಗಕ್ ಟ್ರೈ ಮಾಡ್ತಾವ್ರು, ಅದು ಆಗ್ತಿಲ್ಲ. ಏನೋ ಒಂದು ನೆನಪಲ್ಲಿ ಅಮ್ಮ ಕಾಡ್ತಾ ಇರ್ತಾರೆ.
ಅವ್ರಿಗೊಂದು ಕೊರಗಿದೆ, ಈ ತರ ಒಂದ್ ಸಿನಿಮಾ ಅಮ್ಮಗ್ ತೋರಿಸ್ಲಿಲ್ಲ ಅಂತ.
ಚಾನ್ಸೇ ಇಲ್ಲ, ಅವ್ರನ್ನ ಸ್ಯಾಟಿಸ್ಫೈ ಮಾಡಕ್ಕೆ ಆಗಲ್ಲ ಅಣ್ಣನ. ಆ ಕೊರಗು ಇದ್ದೇ ಇದೆ ಅವ್ರಿಗೆ. ಎಷ್ಟೋ ಸತಿ ಟ್ರೈ, ಮೂವಿ ಆಲ್ಮೋಸ್ಟ್ ರೆಡಿ ಇತ್ತು, ತೋರ್ಸಕ್ಕೂ ರೆಡಿ ಇದ್ರು. ಬಟ್ ಏನೋ ಕಾರಣಾಂತರಗಳಿಂದ ಇದೆಲ್ಲ ಆಯ್ತು. ಬಟ್ ಅಮ್ಮ ತುಂಬಾ ಇಷ್ಟಪಡ್ತಾರೆ ಆ ಮೂವಿ ತೋರ್ಸು ದೀಪು, ನೋಡ್ಬೇಕು ಅದು ಇದು ಅಂತ ಎಲ್ಲ ಹೇಳ್ತಾ ಇದ್ರು. ಬಟ್ ಆಗಿಲ್ಲ ತೋರ್ಸಕ್ಕೆ, ಅದೊಂದು ರಿಗ್ರೆಟ್ ಇದೆ. ಅದ್ ಬಿಟ್ರೆ ಅಮ್ಮನ ಆಶೀರ್ವಾದ ಹಿಂಗಿದೆ. ಇವಾಗ ಎಲ್ಲಾ ಕಡೆ ಮ್ಯಾಕ್ಸಿಮಮ್ ಆಗಿ ರೀಚ್ ಆಗಿದೆ ಮೂವಿ. ಇನ್ನೊಂದೇನ್ ಗೊತ್ತಾ, ಅಣ್ಣ ಇದು ಬಿಗ್ ಬಾಸ್ ಏನ್ ನಡೆಸ್ತಾರಲ್ಲ, ಅದು ಅಮ್ಮಗೋಸ್ಕರನೇ ಮಾಡ್ತಾ ಇದ್ದಿದ್ದು.
ಹೌದಾ? ಓಕೆ.
ಅಮ್ಮ ನೋಡ್ತಾರೆ ಅಂತಾನೆ ಮಾಡ್ತಾ ಇದ್ದಿದ್ದು.
ಅಮ್ಮಂಗೆ ಇಷ್ಟ ಬಿಗ್ ಬಾಸ್ ಅಂತ.
ಅಮ್ಮ ಏನಾನ ಬಿಗ್ ಬಾಸ್ ನೋಡ್ತಾ ಇರ್ಲಿಲ್ಲ ಅಂದ್ರೆ ಬಿಗ್ ಬಾಸ್ ಮಾಡ್ತಾ ಇರ್ಲಿಲ್ಲ ಅಣ್ಣ. ಅಂದ್ರೆ ಒಂದ್ ಎರಡ್ ಮೂರ್ ವರ್ಷ ಹಿಂದೆನೆ ನಿಲ್ಸ್ಬಿಡೋರು. ಅದು ಅಮ್ಮಗೆ ಇಷ್ಟ ಅನ್ಬಿಟ್ಟು ಅವ್ರು ಏನ್ ಕಾಸ್ಟ್ಯೂಮ್ಸ್ ಹಾಕೊಂತಾರಲ್ಲ, ಅಲ್ಲಿಂದ ಕಳಿಸ್ತಾರೆ ಯಾವಾಗ್ಲೂ ಅಷ್ಟೇ. ಮತ್ತೆ ಯಾವ್ದಾನ ಒಳ್ಳೆ ಬಿಟ್ಟು ಅಂದ್ರೆ ಇವಾಗ ಸೀನ್ ಆದ್ರ ಅಲ್ಲಿ ಕಾಂಟ್ರವರ್ಸಿಯಲ್ ಆಗತ್ತಲ್ಲ, ದೀಪ್ ಆ ಅಣ್ಣ ಏನಾನ ಸಕ್ಕದಾಗ್ ಮಾತ್ ಮಾತಾಡಿದ್ರೆ ಕಂಟೆಸ್ಟೆಂಟ್ಸ್ ಹತ್ರ ಅಷ್ಟಕ್ಕೆ ಕಟ್ ಮಾಡಿ ಆ ಟ್ರಿಮ್ ಮಾಡಿ ವಿಡಿಯೋನ ಕಳ್ಸೋರು ಅಮ್ಮ. ಸಕ್ಕದಾಗ್ ಮಾತಾಡಿದ್ಯಾ ದೀಪು ಇವತ್ತು ಅಂತ ಆತರ ಎಲ್ಲ ಇತ್ತು. ಬಟ್ ಅಡ್ಗೆನೂ ಅಷ್ಟೇ, ಅಮ್ಮ ವೆರೈಟಿ ವೆರೈಟಿ ಮಾಡೋರು. ನನ್ಗೆ ಅಣ್ಣಗೆ ಇಬ್ರಿಗೂ ಏನೆಲ್ಲಾ ವೆರೈಟಿ ಅಡ್ಗೆ ತಿಂದಿದ್ದೀನಿ ಅಂದ್ರೆ ಮನೇಲಿ ಎವ್ರಿ ಡೇ ಕಾಲ್ ಹೊಡಿಯೋರು, ವಿಡಿಯೋ ಕಾಲ್ ಎಲ್ಲ ಫುಲ್ ಡೇ ಆದ್ಮೇಲೆ.
ನೀವು ಈ ತರದ ಬಾಂಡಿಂಗ್ ಬೇರೆ ಯಾರ್ದಾದ್ರೂ ನೋಡಿದ್ಯಾ?
ನಾನು ಇದುವರೆಗೂ ನೋಡಿಲ್ಲ ಆ ಥರ ಬಾಂಡಿಂಗ್. ನನಗೂ ಅಷ್ಟೇ, ನನ್ನ ಮನೆಗೆ ಬಂದ್ರೆ ಸಾಕು ಕರೆದ್ಬಿಟ್ಟು ಕಿಸ್ ಕೊಟ್ಬಿಟ್ಟು ಏನ್ ಬೇಕು ಕಂದ ಇವತ್ತು ನಿಂಗೆ ಊಟ ಮಾಡಿ ಕಳಿಸ್ತೀನಿ ಅದು ಇದು ಅನ್ನೋರು. We miss her. But ಈ ಮೂವಿ ತೋರಿಸ್ಬೇಕಾಗಿತ್ತು, ಆಗಿಲ್ಲ.
ಬಹುಶಃ ಸರ್ಗ್ ಅದೊಂದು ರಿಗ್ರೆಟ್ ಇನ್ನ ಇದೆ ಅನ್ಸುತ್ತೆ.
ಇದೆ ಇದೆ ಇದೆ. ಇನ್ನೊಂದೇನು ಅಂದ್ರೆ ನಾವು ಅನ್ಕೊಂಡು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಅಮ್ಮನ ಈ ತರ ಇಷ್ಟು ಬೇಗ ಕಳ್ಸ್ಕೊಡ್ತೀವಿ ಅಂತ. ಆ ಎಲ್ಲ ಅನ್ಎಕ್ಸ್ಪೆಕ್ಟೆಡ್ ರೀತಿಲಿ ಆಯ್ತು. ಅವತ್ತು ಬಿಗ್ ಬಾಸ್ ಶೋ ಬೇರೆ.
ಬಹುಶಃ ಅವತ್ತು ಇದ್ದಿ ಇಲ್ದೇನೆ ಅದು sudeep ಸರ್ ಜೊತೆಗೆ ಇದ್ದಿದ್ರೆ ಏನೂ ಆಗ್ತಿರ್ಲಿಲ್ಲ ಅನ್ಸುತ್ತೆ.
ಹಂಗಂತ ಏನಿಲ್ಲ, ಬಟ್ ಇವ್ರು ಇವ್ರು ನಾರ್ಮಲ್ ಆಗಿ ಹಾಸ್ಪಿಟ್ಲ್ಗೆ ಹೋಗ್ತಾರೆ, ರೆಗ್ಯುಲರ್ ಚೆಕಪ್ಗೆಲ್ಲ ಹೋಗ್ತಾರೆ, ಅದು ನಾರ್ಮಲ್ ಅಂತ ಅನ್ಕೊಂಡಿದ್ದು ಅಣ್ಣ. ಇಷ್ಟೊಂದು ಕ್ರಿಟಿಕಲ್ ಆಗಿದೆ ಅಂತ ಅನ್ಕೊಂಡಿರಲಿಲ್ಲ. ಅಮ್ಮನೂ ಅಷ್ಟೇ ಹೇಳ್ಕೊಂಡಿಲ್ಲ ಅವ್ರಿಗೆ ಏನೇನ್ ಪ್ರಾಬ್ಲಮ್ ಆಗ್ತಿದೆ ಅಂತ. ಅಂದ್ರೆ ಯಾರಿಗೂ ಕಷ್ಟ ಕೊಡ್ಬಾರ್ದು ಅಂತ ಅವ್ರಿಗೆ ಮನ್ಸಲ್ಲಿ.
ಬಹುಶಃ ಸರ್ max ಮತ್ತೆ ಇದು ಎರಡರಲ್ಲಿ ಬಿಸಿ ಇದ್ದಿದ್ದಂಡೆ.
ಇನ್ನೊಂದು ಬಿಗ್ ಬಾಸ್ ಬೇರೆ ಅವತ್ತೇ ಹೋಗಿದ್ದು. ಸೊ ಯಾಕೆ ಸುಮ್ಮನೆ ಡಿಸ್ಟರ್ಬ್ ಮಾಡ್ಬೇಕು ಎಲ್ಲಾರ್ಗು ಅಂದ್ಬಿಟ್ಟು ಅವತ್ ಕರೆದು ಎರಡ್ ಸತಿ ಆಶೀರ್ವಾದ ಮಾಡ್ತಾರೆ. ನಾರ್ಮಲ್ ಆಗಿ ಒಂದೇ ಸತಿ ಆಶೀರ್ವಾದ ಮಾಡಿ ಮುತ್ತಿಟ್ಟು ಕಳಿಸ್ತಾರೆ ಅಣ್ಣನ. ಅವತ್ ಎರಡ್ ಸತಿ ಆಶೀರ್ವಾದ ಮಾಡ್ತಾರೆ. ಏನಮ್ಮ ಎರಡ್ ಸತಿ ಮಾಡ್ತಿದ್ಯಾ ಆಶೀರ್ವಾದ ನೀನು ಅಂತ ಕೇಳ್ತಾರೆ. ಏನಿಲ್ಲ ಚಿನ್ನ, ಚೆನ್ನಾಗಿ ನಡ್ಸ್ಕೊಡು ಶಿವನ ಅಷ್ಟೇ ಅಂತ ಹೇಳ್ಬಿಟ್ಟು ಕಳ್ಸಿ ಹೋಗ್ತಾರೆ. ನೆಕ್ಸ್ಟ್ ಡೇ ಇದು ಹಾಸ್ಪಿಟ್ಲಿಂದ ಸೀರಿಯಸ್ ಆಗಿದ್ದಾರೆ, ಹೊರಟ್ಬಿಡು ದೀಪು ಅಂತ ಅಕ್ಕ ಕಾಲ್ ಮಾಡ್ತಾರೆ. ಇವ್ರು ಎದ್ನೋ ಬಿದ್ನೋ ಅಂತ ಓಡ್ತಾರೆ. ಆ ಡ್ರೆಸ್ಸು ಹಾಕೊಂಡಿರಲ್ಲ, ಹಂಗೆ ಎಲ್ಲ ಕಾರಲ್ಲೇ ಚೇಂಜ್ ಮಾಡ್ಕೊಂಡು ಕೇಳ್ತಾರೆ ಡಾಕ್ಟರ್ನ, ಸರ್ ವೆಂಟಿಲೇಟರ್ ಹಾಕ್ಬೇಕಾಗತ್ತೆ, ಇಲ್ಲ ಅಂದ್ರೆ ತುಂಬಾ ಕಷ್ಟ ಆಗುತ್ತೆ, ಇಲ್ಲ ನಾನು ಬರೋ ತನಕ ಕಾಯ್ಬೋದು ಅಂತ ಕೇಳ್ತಾರೆ ಅಣ್ಣ. ಇಲ್ಲ ಸರ್ ಕಷ್ಟ ಆಗುತ್ತೆ, ಹಾಕ್ಲೇಬೇಕು, ಸರಿ ಹಾಕಿ ಅಂತ ಹೇಳ್ತಾರೆ. ಯಾಕೆಂದ್ರೆ ಇನ್ನೊಂದೇನು ಅಂದ್ರೆ ಅಮ್ಮ ಏನಾನ ಇನ್ ಕೇಸ್ ವೆಂಟಿಲೇಟರ್ ಅಲ್ಲಿ ಹಾಕಿಲ್ಲ, ಅಣ್ಣ ಏನಾನ ನೋಡ್ದ ನೋಡ್ದ ಅಂದ್ರೆ ಆ ಟೈಮಲ್ಲಿ ಹಾಸ್ಪಿಟಲ್ ಬ್ರೇಕ್ ಡೌನ್ ಆಗ್ಬಿಡ್ತಾರೆ, ಅವಾಗ ಇನ್ನ ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು ಸರಿ ಹಾಕಿ ವೆಂಟಿಲೇಟರ್ ಬರ್ತೀನಿ ನಾನು ಅಂತ ಅಂದ್ಬಿಟ್ಟು ಬರ್ತಾರೆ. ಸೊ ಫುಲ್ ಡೇ ಹಾಸ್ಪಿಟ್ಲಲ್ಲೇ ಇರ್ತಾರೆ, ಆಚೆನೆ ಹೋಗಲ್ಲ. ಈವನ್ ಡಾಕ್ಟರ್ಸ್ ಹೇಳ್ತಾರೆ, ಸರ್ ನೀವು ಹೊರಡಿ ನಾವು ನೋಡ್ಕೊಂತೀವಿ ಅಂತ. ಜನ್ಮ ಕೊಟ್ಟಿರೋ ತಾಯಿನ ಹೆಂಗ್ ಬಿಟ್ಟು ಹೋಗಕ್ಕಾಗತ್ತೆ? ಇನ್ನೊಂದು ಅಣ್ಣಗೆ ಹಾಸ್ಪಿಟ್ಲ್ ಅಂದ್ರೆ ಆಗಲ್ಲ, ಆ ಬೆಡ್ಗಳಂದ್ರೆ ಆಗಲ್ಲ ಅವ್ರಿಗೆ. ಸೊ ಅಲ್ಲೇ ಇದ್ದು ನೋಡ್ಕೊಂಡು ಆಮೇಲೆ ಬೆಳಗ್ಗೆ ಒಂದು ಥಾಟ್ ಪ್ರೊಸೆಸ್ ಓಡ್ತಾ ಇರುತ್ತೆ. ಅವಾಗೆ ಒಂದು ಸಿಗ್ನಲ್ ಬರುತ್ತೆ, ಗೊತ್ತಿಲ್ಲ ನೋಡ್ಬೇಕು ಅಮ್ಮನ ಅಂತ. ಹೋಗಿ ನೋಡ್ತಾರೆ ಒಂದು ಮೂರುವರೆ ನಾಲ್ಕು ಗಂಟೆಗೆ ಎಲ್ಲ ವೇರಿಯೇಷನ್ಸ್ ಆಗ್ತಾ ಇರುತ್ತೆ, ಮೀಟರ್ಸ್ ಎಲ್ಲ, sugar meter, B P meter ಎಲ್ಲ. ಒಂದು ಸಿಕ್ಸ್ ತರ್ಟಿ ಅನ್ಸುತ್ತೆ, ಎಲ್ಲ zero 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 ಆಗುತ್ತೆ ಕಣ್ಮುಂದೆನೆ. ಅದು ಶಾಕು ಅದು ಇದು ಎಲ್ಲ ಕೊಡ್ತಾರೆ, ಬಟ್ ಏನು ವರ್ಕ್ ಆಗಿಲ್ಲ. ಬಟ್ ಬಟ್ ಅದು ಝೀರೋ ಆಗಿದ ತಕ್ಷಣ ಅವ್ರ ಲೈಫಲ್ಲಿ ಝೀರೋಗೆ ಇಷ್ಟು ಅಂದ್ರೆ ವೆಯ್ಟ್ ಇದೆ, ಪವರ್ ಇದೆ ಅಂತ ಅವತ್ತು ಗೊತ್ತಾಯ್ತು.